ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಬುಧವಾರದಿಂದ ಬ್ಲಾಗ್ ಐತಿ. ಭಾಳ ದಿನ ಆದ್ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನನಗೂ ಕೆಲಸದಾಗ ಭಾಳ ಬ್ಯುಸಿ ಆಗಿಬಿಟ್ಟಿನಿ. ನಮ್ಮದು ಇಮ್ಯುನೈಸೇಷನ್, ಆ ಕೆಲಸ ಈ ಕೆಲಸ ಮನೆ ಕೆಲಸ ನೂರೆಂಟು ಕೆಲಸಗಳಾಗ್ಬಿಟ್ಟವು. ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿನಿ, ವಿಡಿಯೋ ಮಾಡೋದಾಗವಲ್ತು. ಒಂದು ವೇಳೆ ವಿಡಿಯೋ ಮಾಡಿದ್ರು ಅದನ್ನು ಎಡಿಟ್ ಮಾಡೋದು ಆಗಲ್ಲ, ಹಾಕೋದು ಆಗಂಗಿಲ್ಲ. ಹಾಗಾಗಿ ಯಾವಾಗರೇ ಒಂದೊಂದು ಸಾರಿ ಒಳ್ಳೆ ಕಂಟೆಂಟ್ ಇದ್ರೆ ಮಾಡಿರ್ತೀನಿ. ಪ್ಲೀಸ್ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಯಾರು ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಸ್ಕಿಪ್ ಮಾಡಲ್ಲ ನೋಡಿರಿ. ಫಸ್ಟ್ ಸಾರಿ ನೋಡ್ಲಿಕ್ಕತ್ತಿದ್ರಿಂದ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬ್ಯಾಡ್ರಿ. ನಾನು ನಮ್ಮ ಜಾನುಗ ದವಾಖಾನೆ ಕರ್ಕೊಂಡು ಹೊಂಟೇನಿ ರೀ. ಅವ್ರದ್ದು ಟ್ಯೂಷನ್ ಇತ್ತು, ಟ್ಯೂಷನ್ ಬಿಡಿಸಿನಿ ಇವತ್ತು. ಆಕಿ 4-5 ದಿನ ಆಯಿತು ಜ್ವರ ಬರ್ಲಿಕತ್ತಾವು, ಒಂದು ಸ್ವಲ್ಪ ಕಿವಿ ನೋವು ಆಗ್ಲಿಕತ್ತದ. ಮನೆಗೆ ಪ್ಯಾರಾಸಿಟಮಾಲ್ ಗುಳಿಗೆದಿದ್ದು ಗುಳಿಗೆದೆಲ್ಲ ಹಾಕಿನಿ, ಆದರೂ ಕಡಿಮೆ ಆಗಲ್ಲ. ಹಾಗಾಗಿ ಇಂಡಿಗೆ ಸರ್ಕಾರಿ ಆಸ್ಪತ್ರೆಗೆ ಒಯ್ಬೇಕು ಅಂದ್ಕೊಂಡಿದ್ದೆ, ಅಲ್ಲೇನು ಜಲ್ದಿ ಇದು ಆಗಂಗಿಲ್ಲ, ಯಾಕಿರ್ಲಾಕತ್ತೀರಿ, ಖಾಸಗಿ ಆಸ್ಪತ್ರೆಗೆ ತೊಗೊಂಡು ಹೊಂಟೀನಿ. ನಮ್ಮ ಜಾನು ಕರ್ಕೊಂಡು ಹೊಂಟ ಸಲುವಾಗಿ ನಮ್ಮ ಸಂಸ್ಕೃತಿ ತಾನು ಒಬ್ಬಾಕಿನ ಟ್ಯೂಷನ್ಗೆ ಹೋಗ್ಲಿಕ್ಕೆ ಒಲ್ಲೆಲ್ಲಕತ್ತಾಳ, ಆಕೆಗೂ ಕರ್ಕೊಂಡು ಹೊಂಟೀನಿ ರೀ. ಗರ್ದಿ ಭಾಳ ಐತಿ ಇಲ್ಲಿ, ಗರ್ದಿ ಭಾಳ ಐತಿ, ಪ್ಯಾಸೆಂಜರ ಭಾಳ ಆಗಿಬಿಟ್ರ, ಒಳಗಡೆ ಕಂಡಕ್ಟರ್ ಸಾಹೇಬ್ರು ಭಾಳ ಗರಂ ಆಗಿಬಿಟ್ರ. ಯಾರೋ ಒಬ್ಬಾಕಿ ಅಜ್ಜಿ ಆಧಾರ್ ಕಾರ್ಡ್ ಇದ್ದವರು ಟಿಕೆಟ್ ತಗೋರಿ ಅಂತ ಹೇಳ್ಕಂದ್ರೆ ಎಷ್ಟೋ ಸಾರಿ ಒದ್ರಿ ಹೇಳಿದ್ರು ಅವರು. ಆಯಿ ಕೇಳಿಸಿಲ್ಲ ಕಾಣಿಸ್ತೈತಿ, ಗದ್ದಲ ಭಾಳ ಐತಲ್ಲ, ಕೆಳಗೆ ಕೂತಾಳ್ರಿ, ಆಧಾರ್ ಕಾರ್ಡ್ ಐತೆ ಅಂತೇಳಿ, ಆದ್ರೆ ಟಿಕೆಟೇ ತಗೊಂಡಿಲ್ಲ ಪಾಪ. ಮತ್ತು ಆಧಾರ್ ಕಾರ್ಡ್ ಅಂತೇಳಿ ಕೈಯಾಗ ಹಿಡ್ಕೊಂಡು ಕೂತ್ರೆ ಹಂಗೆ ಯಾರು ಬಂದು ಚೆಕಿಂದಾರ ಬಂದು ಚೆಕ್ ಮಾಡಿದ್ರೆ ಪಾಪ ಅವ್ರಿಗೂ ಫೈನ್ ಆಗ್ತೈತಿ, ಅವ್ರಿಗೂ ಕಂಡಕ್ಟರ್ಗಳಿಗೆ ಅವ್ರಿಗೂ ಫೈನ್ ಹಾಕ್ತಾರೆ, ಅವ್ರಿಗೆ ಕೆಲ್ಸಕ್ಕೆ ತೊಂದರೆ ಆಗ್ತದೆ. ಆಯಿ ಹಾಗೆ ಕೂತ್ಬಿಟ್ಟಾಳ, ಆಯಿಗೂ ಫೈನ್ ಆಗ್ತದೆ. ಒಂದೇ ಸಮನೆ ಬೈಲಿಕತ್ತಾರ ಕಂಡಕ್ಟ್ರು, ನಿಮ್ಮ ಮುಂದೆ ನಿಂತೇನು ಹೊಯ್ಕೋಬೇಕ್ರಿ ಅಂತ ಅಂದ್ಬಿಟ್ರು.
ಕಿವಿ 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 ಬ್ಯಾನ್ ಆದ್ರಿ ಪೋರಿಗೆ, ಒಂದ್ ಸ್ವಲ್ಪ ಸಾವ್ಕಾಸ್ ನಿಂದ್ರಿ.
ಒಂದೇ ಸಮನೆ ಒಂಥರ ಜೀವ ಖಜಿಲಾಗಿಬಿಡ್ತು. ಮತ್ತು ಆಧಾರ್ ಕಾರ್ಡ್ ತೊಗೊಂಡು ಟಿಕೆಟ್ ತೊಗೊಂಡ್ರು.
ಕಿವಿ ಬ್ಯಾನ್ ಆದ್ರಿ ಆಕಿಂದು.
ಅಂದ್ರೆ ನಮ್ಮ ಊರು ದಾಟಿ ಮತ್ತು ಕ್ರಾಸ್ ಬಂದಿತ್ತು. ಅಷ್ಟು ದೂರ ತನಕ ಬರತನ ಹಾಗೆ ಯಾಕೆ ಕೂತೀರಿ, ನೀವರೇ ಕೇಳಿ ತೊಗೊಳಕ್ಕೆ ಬರಲ್ಲ, ನಾ ಅಷ್ಟು ಒದ್ರಾಕತ್ತೀನಿ, ಯಾಕೆ ತೊಗೊಳ್ಳಿಲ್ಲ ಅಂತೇಳಿ ಬೈಲಿಕತ್ತಿದ್ರು. ಕಡೆಗೆ ಇಂಡಿಗೆ ಬಂದು ಇಳಿದೀವ್ರಿ. ಈಗ ದವಾಖಾನೆ ಕಡೆ ಹೊಂಟೀವಿ ನಾನು, ಸಂಸ್ಕೃತಿ, ಜಾನು.
ಇಲ್ಲಿ ಬರ್ತಲ್ಲ ಇದೆ ಅಲ್ಲ.
ಹ್ಞೂ
ಅಲ್ಲ ಮಮ್ಮಿ.
ಹಾಂ ಹ್ಞೂ ನೋಡಿದ್ ನೆನಪದನು
ಹಾ, ಇದು ನೋಡೋಣ ಗೊತ್ತಾತು.
ಯಪ್ಪ.
ಏ ಬಂಜಿ.
ಇಲ್ಲಿ ದವಾಖಾನೆಗೆ ಹೊಂಟೀವ್ರಿ. ಯಾರನ್ನ ಗೊತ್ತೇ ಇಲ್ಲ, ಯಾರು ಗೊತ್ತಿಲ್ಲ ನನಗೆ, ನನಗೆ ಮಾತಾಡ್ಸಕತ್ತಾರ. ಪಾಪ ಅವ್ರು ಯಾರೋ ಬೇರೆ ತಿಳ್ಕೊಂಡಾರ, ತಮ್ಮ ಗೊತ್ತಿದ್ದಾರ ತಿಳ್ಕೊಂಡಾರೇನು.
ನೋಡ್ರಿ.
ಅಪ್ಪು, ಕಾಳದೆಲ್ಲ ಇಲ್ಲೇ ಮಾರ್ತಾರ ನೋಡು, ಜೋಳ, ಗೋಧಿ, ಶೇಂಗಾ ಎಲ್ಲ ಇಲ್ಲಿ APMC ಇದೆ.
ಹುಬ್ಳ್ಯಾಗ ಒಂದು APMC ದೊಡ್ಡದು.
ಹುಬ್ಳ್ಯಾಗೂ ಐತಿ. ಹ್ಞೂ. APMC.
APMC.
ಹಾಂ, ನಡ್ರಿ ನಡ್ರಿ, ಬಡ ಬಡ ನಡ್ರಿ ಮುಂದೆ. ಬಂತು ನೋಡಿ ದವಾಖಾನೆ. ಮಕ್ಕಳು ಭಾಳ ಅದಾವ ಏನು ಯಾರಿಗೆ ಗೊತ್ತವ. ಸ್ವಲ್ಪ ಇದ್ರೆ ಜಲ್ದಿ ತೋರಿಸ್ಕೊಂಡು ಹೋಗ್ಲಿಕ್ಕೆ ಬರ್ತಾ, ಬಿಸಿಲು ಆತೈತಿ.
ಆಮೇಲೆ ಇಲ್ಲಿ ಬರ್ತೀವಿ ನಾವು.
ಏನು ಈ ಕಡೆ ದೇರಾಕಿ ಅಲ್ಲಿ ಹೊಲ್ಸೋದು ಬೇಡ, ಬಾ ಅಲ್ಲಿದೆ ಹೋಗಮ್ಮ.
ಈಗ
ಮನ್ಕೊಂಡದ್ ನಾಯಿ. ಹ್ಞೂ,
ನಾವು ತೋರ್ಸ, ನನಗೆ ತೋರ್ಸಲ್ಲ.
ನಾಯಿ ಅಲ್ಲಿ ಯಾವ್ದು ನಾಯಿ. ನಡಿ ನಡಿ. ಎಷ್ಟು ಕೆಜಿ ಇದು? ತೋರ್ಸಲ್ತಲ್ಲ. ಬಾ ಬಾ ಬಾ. ನಿನಗೇನ ಆಗ್ಲಕತ್ತು? ಹಾಂ,
ಏನು ಕನ್ನಡ ಸಲ ಚೆಕ್ ಮಾಡಿದ್ರೆ ಅವತ್ತು
ಸಂಸ್ಕೃತಿಗೆ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿದ್ದೆ ರೀ. ಆದ್ರೆ ಆಕಿ ಶೂ ಬೇಡ್ಲಕತ್ತಾಳ, ಭಾಳ ದಿನ ಆಯಿತು. ಬೂಟ್ ಅಥವಾ ಶಾಂಡಲ್ ಏನರ ಕೊಡ್ಸತ್ತೇಳಿ. ನಮ್ಮ ಊರಾಗ ಸಿಗಂಗಿಲ್ಲ. ಹೆಂಗೋ ಆಕಿ ಒಲ್ಲಲ್ಲಾಗತ್ತಲ್ಲ, ಅವ್ರ ಅಕ್ಕ ಬಿಟ್ಲಲ್ಲ ಇವತ್ತು ಟ್ಯೂಷನ, ಒಬ್ಬಾಕಿನೇ ಹೋಗಂಗಿಲ್ಲ. ಹಾಗಾಗಿ ಆಕಿಗೂ ಕರ್ಕೊಂಡು ಹೋದೆ ನಾನು ಕಡೆಗೆ. ಶೂ ಮತ್ತು ಸ್ಯಾಂಡಲ್ ಆಕಿ ಭಾಳ ದಿನದ ಕೇಳಕತ್ತಾಳ, ಯಾವ್ದಾರ ಒಂದು ಜೊತೆ ಇಸ್ಗುಟ್ಟದ್ರ ಐತೆ ಅಂತೇಳಿ. ಜಾನಂದ ನಂಬರ್ ಬಂದಿತ್ತು, ಪೇಷಂಟ್ ಏನು ಭಾಳ ಜನ ಇರಲಿಲ್ಲ. ಹಾಗಾಗಿ ಜಾನುಗ ತೋರಿಸ್ಕೊಂಡೆ. ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗ್ಯದ್ರಿ, ಅಂದ್ರೆ ಕಿವ್ಯಾಗ ನೀರು ಹೋಗ್ಯಾವು ಸ್ನಾನ ಅದು ಮಾಡುವಾಗ. ಆಮೇಲೆ ತಣ್ಣೀರು ಬೇರೆ ಜಳಕ ಮಾಡ್ಯಾಳ ಕೆಮ್ಮ ನೆಗಡಿ ಬಂದಾಗ. ಮಾವಿನ ಹಣ್ಣು ಒಂದು 2-3 ದಿನ ಏಕೆ ತಿಂದುಬಿಟ್ಟಾಳ. ಅದು ಕೆಮ್ಮ ನೆಗಡಿ ಒಂದು ಸ್ವಲ್ಪ ಇರೋದ್ರಿಂದ ಜ್ವರ ಬಂದವು. ಜ್ವರದ ಜೊತೆಗೆ ಅದು ಕಿವಿ ನೋವು ಬಂದುಬಿಟ್ಟೈತಿ. ಕಡೆಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಔಷಧ ಗುಳಿಗೆ ಕೊಟ್ಟಾರ, ತೊಗೊಂಡು ಹೊಂಟೀವಿ. 700 ರೂಪಾಯಿ ಮಾಡಿದ್ರು ಟೋಟಲ್ ಆಗಿ. 100 ರೂಪಾಯಿ ಚೀಟಿ ಹಚ್ಚಿದ್ದು, ಫೈನ್ದು 100 ರೂಪಾಯಿ ತೊಗೊಂಡ್ರು. ನೀವು ತರಲಿಲ್ಲ, ಹಾಗೆ ಬಂದೆವು. ನೆನಪೇ ಆಗಿಲ್ಲ ನೋಡಿವ ನನಗೆ. ಬಸ್ಸ ತಪ್ತೈತಿ ಮತ್ತು ಲೇಟ್ ಆತಂತ ಹೇಳಿ ಹಾಗೆ ಬಂದೆವು. ಖಬರ್ ಹಾರಿ ಬಾ, ಪೇಷಂಟ್ಗಳು ಭಾಳ ಇಲ್ಲ, ಚಲೋ ಐತೆ ಆ ಕಡೆ, ಜಲ್ದಿ ತೋರಿಸ್ಕೊಂಡೆವು. ಮತ್ತು ಭಾಳ ಬಂದ್ರಂದ್ರೆ ತಡ ಆತು. ಏ ಎಂಥ ಸ್ಯಾಂಡಲ್ ಚಪ್ಪಲ?
ಸ್ಯಾಂಡಲ್.
ಜಾನು, ನಿನಗೆ ಎಂತ ಬೇಕು?
ನನಗೆ ಸ್ಯಾಂಡಲ್ ಬೇಕು ಇಂಥವೆ.
ಅಲ್ಲದಾವಲ್ಲ ಬೆಲ್ಟ್ ಇದ್ವು ಅಂತಾವ.
ಇಂಥವಲ್ಲ, ಇಂಥ ಇಂಥವು ಕೇಳು.
ಇಂಥವ್ರೊಳಗ
ಅವೇನಂತಾವ?
ಅವು ಗುಲಾಬಿ ಚಂದ ಅನ್ಸಲ್ಲ. ಬಾ ಈ ಕಡೆ, ಇತ್ತತ್ ಮುಂದೆ ಕರೆ ಬಾ. ಇವ್ ಕಾಲ್ ಸೈ
ಎಷ್ಟು ದಿವಸ ಬಂದ್ ಮಾಡ್ರಿ ಅಂಗಡಿ.
ಚಂದ ಅನ್ಸಲ್ಲ ಕರಿ.
ಹಾ, ಬ್ಲ್ಯಾಕ್.
ಇಲ್ಲೇ ಟೇಬಲ್ ತಗೊಂಡು ಇಲ್ಲೇ ಹರಿದು.
ಮಮ್ಮಿ, ನಂಗೆ ಬ್ಲ್ಯಾಕ್ ಇಷ್ಟ ಆಯ್ತು.
ಅವು ಹಾಕು.
4X ಮದುವೆ ಇತ್ತೇನು ಮನೆ? ಅದೇ ಅದು ಎಣ್ಣೆ ಬಾಯಿ ಹೇಳ್ತಾರೆ ನೀವು ಮದುವೆ ಐತೆ ಇದು.
ಹ್ಯಾಂಗ್ರಿ ಇವು?
ಮಮ್ಮಿ, ಬ್ಲ್ಯಾಕ್ ಬ್ಲ್ಯಾಕ್.
ಚಂದ ಅವಲ್ಲ ಅವು? ಇದು ಆಗ್ಯಾರ ನೋಡ್ ಮತ್ತ. ಹೀಗೆ ಬಿಚ್ಚಿತ ನೋಡಮ್ಮ, ಕೈಯ ನೋಡ್ತೀನಿ.
ಕೇಟ
ಹಾ ಇಲ್ರಿ, ಈ ಕಡೆ ಕಟ್ ಆದಂಗೆ ಕಾಣ್ಸಾತದ್ರಿ.
ನೋಡಿಲ್ಲ ಅದಕ್ಕೆ ಹಂಗೆ ಕಟ್ಟಿದ್ದು ಕೊಡ್ತಾರೆ.
ಹಿಂದಕ್ಕೆ ಸರ್ಸ್ಕೋ.
ಏಯ್ ನಿಂದ್ರ, ಬರ್ಬೇಕಿಲ್ಲ, ದೊಡ್ಡ ಆತಾವ ಅವು.
ಕೊಡಿ 80 ಆಯ್ತು.
ನೋಡಮ್ಮ ಈ ಕಡೆ ಹೊಳ್ಳು.
ಯಾವ ಕೊಡೋದ?
ದೊಡ್ಡ ಆತಾವ, ದೊಡ್ಡ ಆತಾವ. ಚಂದ ಅವು ಖರೆ, ದೊಡ್ಡ ಆತಾವ. ನಿಮ್ ಸ್ವಲ್ಪ ಸಣ್ಣ ಅದ. ಅಲ್ಲಿ ಅದ್ ನೋಡೋದು ಹಾಕು ನೋಡಮ್ಮ.
ಎರಡು ಕೂಡ 420 ರೂಪಾಯಿ ಕೊಡಪ್ಪ.
ಎರಡು ಕೂಡಿ 420 ರೀ. 300 ರೂಪಾಯಿ ರೀ.
ಇನ್ನೂ ಬರಲ್ಲ ರೇಟ್ ತುಟ್ಟಿಯವ್ರಿ.
ಹೇಳ್ರಿ.
ನಿಜವಾಗ್ಲೂ ನಾಲ್ಕು ಅಕ್ಕ ಎರಡು 40 40 ರೇಟ್ ಅದ ಹೇಳಿದ್, ನೀವು ಕಮ್ಮಿ ಮಾಡಿ ಹೇಳಿದ್ ನಾ ರೀ.
ಜಾನುಗ್ನು ಪ್ಲಾಸ್ಟಿಕ್ ಚಪ್ಪಲ್ ತೊಗೊಂಡಿದ್ದೇವಲ್ಲ, ಆಕಿಗೂ ಹರಿದು ಬಿಟ್ಟಾವ್ರಿ. ನಾನು ಒಂದು ಸ್ವಲ್ಪ ಮೊದ್ಲಿನ ಹಳೆವದವು ಹಾಕೊಂಡಾಳ. ಹಾಗಾಗಿ ಮತ್ತು ರವಿವಾರ ತನಕ ಪಾಪ ಬಿಸಿಲು ಬೇರೆ ಭಾಳ ಐತಲ್ರಿ, ಕಾಲನ್ ಇಲ್ಲಾರ್ದ ಹೆಂಗೆ ತಿರ್ಗಾಡೋದು ಅಂತೇಳಿ ನಮ್ಮ ಜಾನುಗ ಮತ್ತು ಸಂಸ್ಕೃತಿಗೆ ಇಬ್ಬರಿಗೂ ಕಾಲನ್ ತೊಗೊಂಡೆ, ಚಪ್ಪಲ್ ತೊಗೊಂಡೆ. ಈ ಸದ ಒಂದು ಸ್ವಲ್ಪ ಬೇಕ್ರಿಗೆ ಹೋಗಿ ಅಬಿಗೆ ಏನ್ರಿ ತಿಲ್ಲಾಕ ತೊಗೊಂಡು ಹೋಗಬೇಕು. ಎಗ್ ಪಪ್ಸ್ ತೊಳಿ, ಎಗ್ ಪಪ್ಸ. ಬಾ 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 ಜಾನು. ಗಾಡಿ ನಿಂತಾಗ ಬಡ ಬಡ ಬರೋದು ಕರಿ. ನಮ್ಗೆ ಹೋಗೋ ಸಲಿಂದ ಅವ್ರೇನು ಗಾಡಿ ನಿಂದಿರ್ಸ್ಕೊಂಡು ನಿಂದಿರ್ತಾರೆ ನಡಿ ದಾಟು. ಕೆಸರು ಐತಿ ನೋಡ್ಬೇಕವ. ನೋಡಿದಿ, ಅದಕ್ಕೆ ತುಳಿದೇನು ನೋಡಿ. ಬಾ ಸಾವಕಾಶ ಇರ್ ಬಾ. ಏನ್ ತಗೊಳ್ಳಿ ನಿನಗ? ನಿನಗೇನು ಬೇಕು? ನಿನಗೇನು ಬೇಕು? ನಿನಗೂ ಅದೇ ಎಗ್ ಪಪ್ಸ್ ಕೊಡ್ರಿ ಮೂರು.
ಮೂರು ಪಾರ್ಸಲ.
ಹಾಂ,
ನನಗದು ಬೇಕು.
ಯಾವ್ದು? ಜಿಲೇಬಿ? ಜಿಲೇಬಿ ಬೇಕು? ಏನು ಬುಂದೆ?
ಯಾವ್ದ್ರಿ?
ಇಲ್ಲ, ಎಗ್ ಪಪ್ಸ್ ಕೊಡ್ರಿ.
ಮತ್ತೇನ್ರಿ?
ಮತ್ತೇನು?
ಮತ್ತೇನು ತೊಳಿ ತೊಳೆನು ರೀ? ದಿಲ್ ಪಸಂದ್ ತೊಳಿ ಬೇಡ ನಿಮ್ಗೆ? ನಮ್ಮ ಅಭಿಗೆ ದಿಲ್ ಪಸಂದ್ರ ಭಾಳ ಇಷ್ಟ ರೀ. ದಿಲ್ ಪಸಂದ್ ತೊಗೋಬೇಕಂತ ಅನ್ಕೊಂಡಿದ್ದೆ. ಆಮೇಲೆ ಇವ್ರಿಗೆ ಎಗ್ ಪಪ್ಸ್ ತೊಗೋತೀನಿ ಅಂತಂದ್ರು. ಇವ್ರಿಗೆ ಎಗ್ ಪಪ್ಸ್ ತೊಗೊಂಡು ಅವ್ನಿಗೆ ದಿಲ್ ಪಸಂದ್ ತೊಗೊಳೋಣ, ಅವನು ಇವ್ರು ಏನು ತೊಗೊಂಡಿರ್ತಾರೆ ಅದೇ ತೊಗೊಳಕ್ಕೆ ಅಳ್ಳಕ್ಕೆ ಚಾಲು ಮಾಡಿಬಿಡ್ತಾನೆ. ಅವನಿಗೂ ಅದೇ ಬೇಕಂತಂತಾನ. ಇವ್ರ ಕೈಯಿಂದ ಕಸ್ಕೊತಾನೇನು ಅಂತೇಳಿ ಮೂರು ಜನರಿಗೆ ಅದೇ ತೊಗೊಂಡೆ. ನಮ್ಮ ಸಂಸ್ಕೃತಿ ಒಂದು ಹುಡುಗಿ ಸೈಡಿಗೆ ಅದೇನೋ ಗೇಮ್ಸ್ ಅಂತ ಏನೋ ಚಾಕ್ಲೇಟ್ ಅವು ಏನು ಗುಳೆ ಅವು ತೊಗೋತೀನಿ ಅಂತ ಅಳ್ಳಕತ್ರು ಇಬ್ಬರು. ಅವರಿಬ್ರಿಗೆ ಅದೊಂದು ತೊಗೊಂಡೇನಿ. ಈಗ ಬಸ್ ಹಿಡ್ಕೊಂಡು ಸೀದಾ ನಮ್ಮ ಊರಿಗೆ ರೈಟ್ ಹೇಳಬೇಕು. ನೋಡ್ರಿ ಅಲ್ಲಿ ಚಪ್ಪಲ್ ಹೆಂಗೆ ಹಾಕೊಂಡಾಳ ಹೆಗಲಿಗೆ, ಕಸ ಆರ್ಸೋರು ಇರ್ತಾರಲ್ಲ ಹಂಗೆ ಸಿಗ್ಸ್ಕೊಂಡು ಕೂತಾಳ. ಕೈಯಾಗ ಎಲ್ಲಿ ಕೊಡೋಲ್ಲ. ಆಕಿಗೆ ಸ್ಯಾಂಡಲ್ ತೊಗೊಂಡಿದ್ದಕ್ಕೆ ಖುಷಿ ಭಾಳ ಆಗೈತಿ. ನಾ ಹಿಡ್ಕೋತೀನಮ್ಮ ಯಾಕೆ ಇರ್ಲಕ್ಕ ಕೊಡು ಅಂತಂದ್ರೆ ಎಲ್ಲಿ ಕೊಡ್ಲಿಕ್ಕೆ ತಯಾರಿಲ್ಲ ನನ್ಗೆ. ತಾನೇ ಹಿಡ್ಕೋತಾಳಂತ ತಾನೇ ಹಿಡ್ಕೊಂಡು ಹೊಂಟಾಳ. ಈಗ
ಸಾವ್ಕಾಸ್ ಇಳೀರಿ.
ಇದ್ರ ಕೆಲಸ ಅಂತೂ ಎಲ್ಲ ಮುಗೀತ್ರಿ. ಹಾಗಾಗಿ ಬಸ್ ಹತ್ತಿತ್ತು. ಹಾಗೆ ಬಸ್ನಲ್ಲಿ ಏರಿದ ತಕ್ಷಣ 3 ಸೀಟ್ ಇರೋ ಜಾಗದಲ್ಲಿ ಇಬ್ಬರು ಮಾತ್ರ ಕೂತಿದ್ರು, ಬ್ಯಾಗ್ ಇಟ್ಕೊಂಡಿದ್ರು. ಅದಕ್ಕೆ ನಾ ಏನಂದೆ, ಬ್ಯಾಗ್ ಒಂದು ಸ್ವಲ್ಪ ಎತ್ತಿ ಮ್ಯಾಗ ಇಟ್ಕೋರಿ, ನಾನು ಅಲ್ಲಿ ಕೂಡ್ತೀನಿ ಅಂತಂದೆ. ಅಷ್ಟು ಕೈಯೋ ಮ್ಯಾಗ ಎತ್ತಿಟ್ಕೊ ಅಂತ ಅಲ್ಲಾಕತ್ತಿದ್ದಿ, ಕಾಣ್ಸಂಗಿಲ್ಲೇನು ನಾವು ಕೂತಿದ್ವು ಅಂತ ಅಂದರು ನನಗೆ. ಅಲ್ರಿ ಇಬ್ಬರು ಕುಂತೀರಿ, ನಾ 3 ಜನ ಹಿಡಿಸ್ತೈತಿ, 3 ಜನರ ಸೀಟ್ ಐತಿ, ನಾ ಕೂಡ್ತೀನಿ ಅದಕ್ಕೆ ಎತ್ತಿಟ್ಕೋ ಅಂತ ಅಲ್ಲಾಕತ್ತೀನಿ ಅಂತಂದ್ರೆ ಇನ್ನೊಬ್ಬಾಕಿ ಬಾಜುಕ್ ನಿಂತವ್ರು ಏನಂದ್ರು, ಯಾಕೆ ನಾನು ಎತ್ತಿದ್ದು ಕಾಣಿಸಲ್ಲೇನು ಅಂತ ಅನ್ಲಕತ್ರು. ಅಲ್ರಿ ನಾನು ಅವ್ರಿಗೆ ಕೇಳಕತ್ತಿದ್ದು ಬ್ಯಾಗ್ ಎತ್ತಿಡ್ರಿ ನಾನು ಕೂಡ್ತೀನಿ ಅಂತೇಳಿ, ನೀವು ಯಾಕೆ ನನಗೆ ನಾನು ನಿಂತಿದ್ದು ಕಾಣಿಸಲ್ಲೇನೋ ಅಂತ ಕೇಳಕತ್ತೀರಿ, ನಿಮ್ಗೆ ನಿಂತರೆ ಹೋಗ್ರಿ ಕುಂತಾರೆ ಹೋಗ್ರಿ, ನಿಮ್ಗೆ ಯಾರು ರೀ ಮಾತಾಡ್ಸಿದ್ದು, ನಾ ಏನು ಕೇಳೀನಿ ರೀ ನಿಮ್ಗೆ ಅಂತಂದೆ. ಅಯ್ಯ ಅವರು ನನ್ಗೆ ಅವ್ರು ನನಗೆ ಕೂಡ್ಲಿಕ್ಕೆ ಜಾಗ ಕೊಡ್ಲಾರ ಬಟ್ಟಕ್ಕೆ ನಾನು ನಿಂತೀನಿ ಗೊತ್ತಾಗಲ್ಲೇನೋ ಅಂತಂದರು. ಅವ್ರು ನಿಮಗೆ ಜಾಗ ಕೊಡ್ಲಾರ ಬಟ್ಟಕ್ಕೆ ನೀವು ನಿಂತಿದ್ದಂತ ನನಗೆ ಹೆಂಗೆ ಗೊತ್ತಾಗ್ಬೇಕು ರೀ, ನಾ ಈಗ ಬಂದೀನಿ ಒಂದು ಸ್ವಲ್ಪ ಬ್ಯಾಗ್ ಎತ್ತಿಡು ನಾನು ಕೂಡ್ತೀನಿ ಅಂತ ಅಷ್ಟೇ ಕೇಳೀನಿ. ಅಯ್ಯ ಅಲ್ಲಿದೆ ಜಗಳ ಮಾಡಲಿಕ್ಕೆ ಬಂದೆ ಏನು ಜಗಳ ತೆಗಿಲಿಕ್ಕೆ ಬಂದೇನೆ ಅಂತ ಶುರು ಹಚ್ಕೊಂಡ್ಬಿಟ್ರು. ಅಲ್ಲ ನಾನು ಕೇಳಿದ್ರಾಗ ತಪ್ಪೇನೈತಿ, ನಾನು ಕೇಳಿದ್ದು ಬ್ಯಾಗ ಎತ್ತಿಡ್ರಿ, 3 ಜನ ಕೂಡ ಜಾಗ ಐತಿ, ನಾನೊಬ್ಬಾಕಿ ಕೂಡ್ತೀನಿ ಅಂತ ಅಷ್ಟೇ ಅಂದಿದ್ದು. ಅಷ್ಟಕ್ಕೆ ಎಂಥ 108 ಮಾತು ಖರ್ಚು ಮಾಡ್ತಾರೆ ಯಪ್ಪ, ಈ ಏನು ಹೇಳ್ಬಾರ್ದು. ದಿನಾನೂ ಹೋಗ್ತೀನಿ ಖರೆ ನಾನು, ಇಂಥ ಜನರಿಗೆ ಎಲ್ಲಿ ನೋಡಿಲ್ಲ. ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ ಒಳಗೊಬ್ಬೊಬ್ರು, ತಲೆ ಕೆಟ್ಟವರು ಇರ್ತಾರೆ. ತಲೆ ಕೆಟ್ಟು ಹೋಗಿತ್ತು ನನಗೂ, ಸಾಕು ಸಾಕಾಯ್ತು ಅವ್ರು ಅನ್ನೋದು ಕೇಳಿ. ಯಾಕ್ರಿ ನಾ ಯಾಕೆ ಅದ್ಯಾಕಾಗಿತ್ತು, ಬ್ಯಾಗ್ ಎತ್ತಿಡ್ರಿ ನಾನು ಕೂತೆ ಇಲ್ಲೇ ಕೂಡ್ತೀನಿ ಇಲ್ಲೇ ಕುಂತು ಹೋಗ್ತೀನಿ ಅಂತ ನಾ ಏನು ಹಠ ಮಾಡ್ಲಿಕತ್ತೀನಿ ಏನು, ಇನ್ನೊಬ್ರು ಬರ್ತಾರ ಜಾಗ ಹಿಡ್ದಿನಿ ಅಂತ ಹೇಳಿರಿ ಬಿಟ್ಟಿನಲ್ರಿ, ಅದಕ್ಕೆ ಯಾಕೆ ಅಷ್ಟು 100 ಮಾತು ಖರ್ಚು ಮಾಡಕತ್ತೀರಿ ಅಂತೇಳಿ. ಅಲ್ಲ ಸುಮ್ಮ ಸುಮ್ಮನೆ 108 ಮಾತು ಅನ್ಸ್ಕೊಳಕ್ಕೆ ನಾ ಏನು ತಪ್ಪು ಮಾತಾಡಿದ್ದೆ ಅಂತೇಳಿ ಆ ಥರ ಅನ್ಲಾಕತ್ತೀರಿ ಅಂತೇಳಿ ನಾನು ಹೊಳ್ಳಿ ನಂದು ತಲೆ ಕೆಟ್ಟು ಹೋಗಿತ್ತು ಅವ್ರು ಅನ್ನೋದು ಕೇಳಿ ಹೊಳ್ಳಿ ನಾನು ಬೈದ್ಬಿಟ್ಟೆ, ಸುಮ್ಮನೆ ಇರಲಿಲ್ಲ. ಆಮೇಲೆ ಬಸ್ನಾಗಿರೋರೆಲ್ಲ ಹೋಗೋದು ಉಳ್ಳಾಗಡ್ಡಿ ಕಟ್ಟಿದ್ರು. ಅವ್ರಿಗೆ ಏನು ರೀ ಬರೇ ಒಂದು ಬ್ಯಾಗ್ ಎತ್ತಿಟ್ಕೋರಿ ಕೂಡ್ತೀನಿ ತಂದಿದ್ದು ಅಷ್ಟೇ ತಪ್ಪು, ಅದಕ್ಕೆ ಯಾಕೆ 100 ಮಾತು ಖರ್ಚು ಮಾಡಕತ್ತೀರಿ, ನೀವು ಜಾಗ ಹಿಡಿದ್ರೆ ನೀವೇ ಕೂಡ್ರಲ್ರಿ, ಅವ್ರೇನು ಅದ್ಯಾಕಾಗಿತ್ತು ಕೂಡ್ತೀನಲ್ಲಕತ್ತಾರೆ ಆ ಜಾಗಕ್ಕೆ ಹಂಗ್ಯಾಕೆ ಮಾತಾಡಕತ್ತೀರಿ ಅಂತ ಎಲ್ಲರೂ ಭಯನ ಸುಮ್ ಕೂತ್ರು. ಮತ್ತು ಕಡೆಗೆ ಹೋಗಿದ ಕೆಲಸದ ಜೊತೆಗೆ ಜಗಳನೂ ಮಾಡಿಕೊಂಡು ಜಗಳ ಮುಗಿಸ್ಕೊಂಡು ಮನೆಗೆ ಬರೋದ್ರಾಗೆ ನಮ್ಮ ಅಬ್ಬಿ ಮಲ್ಕೊಂಡು ಬಿಟ್ಟಿದ್ದಾರೆ. ನಮ್ಮ ಸಂಸ್ಕೃತಿ ಎಲ್ಲಿ ಆಕಿಗೆ ತಂದಿದ್ದು ಬ್ಯಾಗ್ನಲ್ಲಿರೋ ಎಲ್ಲ ವಸ್ತುಗಳು ತೆಗೆದು ಎಲ್ಲ ಕಡ್ಯಾಕೆ ನೋಡತನ ಸಮಾಧಾನ ಇಲ್ಲ, ಎಲ್ಲ ತೆಗಿಲಿಕತ್ತಲ್ಲ. ಆಯಿ ಒಂದು ಸ್ವಲ್ಪ ತೊಗರಿ ಬ್ಯಾಳಿ ಸ್ವಚ್ಛ ಮಾಡ್ಲಕತ್ತ, ಇನ್ನೊಂದು ಸ್ವಲ್ಪ ಉಳ್ದವ್ರಿ ತೊಗೊಂಡು ಬಂದಾರ ಬಂದಾರ ಶುರು ಹಚ್ಕೊಂಡು ಬಿಟ್ಟಾರ ಆಗಲೇ. ಸ್ಯಾಂಡಲ್ ಚಪ್ಪಲ್ ಇಬ್ಬರು ಹಾಕೊಳ್ಳೋದು, ಈಕೆ ಹಾಕೊಂಡಳ ಅಂತೇಳಿ ಆಕೆ ಒಳಗೆ ಓಡಿ ಹೋದ್ಲು, ಆಕಿನೂ ಹಾಕೋತೀನಿ ಅಂತೇಳಿ. ಜಾನುಗ ಬ್ಲ್ಯಾಕ್ ಕಲರ್ ತೊಗೊಂಡೇನಿ ರೀ, ಚಂದ ಅನ್ಸ್ಲಕತ್ತಾವು.
ಎಲ್ಲ ನೀರಾಗ ತೊಯ್ಸಿದ್ರೆ ಎಲ್ಲ ಹಾಳಾಗ್ತಾವೆ, ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ಲ. ಒಬ್ಬಾಕಿ ತೊಗೊಂಡು ಒಬ್ಬಾಕಿ ತೊಗೊಳಿಲ್ಲ ಅಂದ್ರೆ ಸುಮ್ಮನೆ ಜಗಳ ಮಾಡ್ಕೊತ ಕುಂದಿರ್ತಾರೆ ಇಬ್ಬರು, ಶಟ್ಕೋತಾರ ಅಂತೇಳಿ ಇಬ್ರಿಗೂ ತೊಗೊಂಡೆ ಕಡೆಗೆ. ಆದ್ರೆ ಅಬಿಗೆ ಈಗಾಗಲೇ ಅದಾವಲ್ಲ, ಅವನಿಗೇನು ತೊಗೊಳಿಲ್ಲ, ಬರೀ ತಿನ್ಲಾಕಷ್ಟೇ ತೊಗೊಂಡು ಬಂದೆ ಅವನಿಗೆ. ಇಬ್ಬರು ಹಾಕ್ಕೊಂಡು ನಡ್ಸ್ಯಾರ ನೋಡ್ರಿ ಇಲ್ಲಿ.
ಹಿಂದಕ್ಕೆ ಸರ್ಸ್ಕೊಳ್ಳೆ ಕಾಲ.
ಫಿಲ್ಟರ್ ನೀರು ತಂದಾರ? ಏ ಅಮ್ಮ, ಕಾಕ ಫಿಲ್ಟರ್ ನೀರು ತಂದಾರ ಅಂತ ನೋಡು. ಕೈಕಾಲು ಮಾರಿ ತಕೊಂಡು ನೀರು ಕುಡ್ರಿ. ಅಲ್ಲಿ ದವಾಖಾನೆ ಕುಡ್ದೇವ ನೀರು ಎಲ್ಲ ಕಡೆ ಇವೆ.
ಯಾವ ಫಿಲ್ಟರ್ ಅದಾವ?
ಹ್ಞೂ
ನನಗೆ ಕಳಿಸಿ ಅಂತ ತಗೊಂಡು ಅದು ಟೈರ್ ಸುತ್ತಿದೆ.
ಚಂದ ಕಾಣ್ಸಕತ್ತಾವ ನೋಡು ಕರಿ ಕಲರ್.
ಅದಕ್ಕಾರ ಪಿಂಕ್ ಕಲರ್
ಅಬಿಗೆ ತಿಲ್ಲಾಕ ಅದು ಇದು ತಂದಿನಿ ಬೇಕ್ರಿ ಅಂತ. ನೋಡಮ್ಮ ಪಿಂಕಿ ನೀನು ಆಕಿನ ಮ್ಯಾಚಿಂಗ್ ಆಗ್ಯಾವ, ಆಕಿನ ಡ್ರೆಸ್ ಅವು.
ಹಾಕೊಳತ್ತಾಳಕಿನ. ನನ್ನ ಡ್ರೆಸ್ ಮತ್ತು
ನಿನ್ನ ಡ್ರೆಸ್ಸ ನಿನ್ಗೆ ಮ್ಯಾಚಿಂಗ್ ಆಗ್ಯಾವ. ನಿಂದ್ರಲ್ಲಿ ಹಾಂ ಹಿಂದಕ್ಕೆ ಸರ್ಸು, ಕಾಲು ತಂದು ಎಲ್ಲಿಗೆ ಹಾಕ್ತಾಳ ನೋಡು. ಇನ್ನ ಸರ್ಸು ಹಿಂದಕ್ಕೆ.
ಅದ.
ತಮ್ಮನ ಹಾಕೋಬೇಡ ನೀನ. ಹ್ಞೂ ಹ್ಞೂ ಒಂದು ಸ್ವಲ್ಪ ನಡಿತಾವ ಬೆಕ್ಕದಂಗೆ, ಇನ್ನೂ ಒಂದು ವರ್ಷ ತನಕ ಹೋತಾವ ನೋಡಮ್ಮ. ನಿಂದ್ರಿ ಚಪ್ಪಲ್ ನೋಡು, ಆಕಿ ಎಷ್ಟು ದಿನದಿಂದ ಅದೇ ಚಿಂತೆ ಹತ್ತಿತ್ತ ನನಗೆ, ಯಾಕೆ ಜೀವತಿಲ್ಲ ಹಾಕತ್ತಾಳ. ಬೂಟ್ ತೊಗೊಂಡ್ ಬಾ, ಸ್ಯಾಂಡಲ್ ಚಪ್ಪಲ್ ತೊಗೊಂಡ್ ಬಾ ಅಂತ ಹೇಳಿ.
ಮಮ್ಮಿ,
ಅಮ್ಮೋ ಅದು ತಿಂದ್ಕೆ ಅಂದ್ರೆ ಕೈಕಾಲು ಮರಿ ತೊಗೊಂಡು ತಿಂದು ಔಷಧ ಕುಡಿಬೇಕು ನೋಡಿ ನೀನು. ಈಗ ಕಿವ್ಯಾಗ ಹಾಕ್ತೀನಿ ಔಷಧ, ಮಲ್ಕೊಂಡ ಅವನು ಹೀಗೆ. ನೀವು ಮಲ್ಕೋತೀರ ಮನ್ಕೋರಿ ಹೀಗೆ ಏನು.
ಇಷ್ಟ ಆತ್ ಚಪ್ಪಲ್.
ಹಾಂ
What?
ಏ ಖುಷಿ ಆಯ್ತೇನು?
ಮಮ್ಮಿ, ಹಿಂದೆ ಯಾತ್ರೆ ತಂದಿಲ್ಲ.
ಹಾಂ ಎತ್ತರ ಅದ ಹೇಳು. ಆಕಿನ ಎತ್ತರ ನಿನ್ನ ಎತ್ತರ ಹೇಳು, ಇಬ್ಬರದು ಎತ್ತರ ಅದ. Heels heels. ಅನ್ವೇರ್ ಕಾಕ ಬಿಜಾಪುರಕ್ಕೆ ಮದ್ವೆಗೆ ಹೋಗಿದ್ರು. ನಾನು ಇಂಡಿಗೆ ದವಾಖಾನೆಗೆ ಹೋಗಿ ಬಂದೆ. ಆಯ್ನ ಎಲ್ಲ ಇಂಡಿಗೆ ಮತ್ತೇನೋ ಯಾರೋ ಕರ್ಕೊಂಡು ಹೋಗೋರು ಅದಾರ, ಏನೋ ಕೆಲಸ ಅದತ್ತ ಪರ್ಸ್ನಲ್, ಹಾಗಾಗಿ ಆಯ್ನ ಹೋಗ್ತಾಳ್ರಿ. ಮದ್ವೆ ಹೇಳೋದ್ರಾಗೆ ನಾನು ಒಂದು ಸ್ವಲ್ಪ ಉಳ್ದಿದ್ದು ಸ್ವಚ್ಛ ಮಾಡಿಬಿಡ್ತೀನಿ, ತೊಗರಿ ಬೇಳೆ ಸ್ವಲ್ಪ ಉಳ್ದಾವು. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ. ಜಗಳದನ್ನು ಒಂದು ಅದೇ ತಲೆಯಾಗ ಕೂತ್ಬಿಟ್ಟೈತಿ, ನಾನೇನು ಅಂಥದ್ದು ಅನ್ಬಾರ್ದು ಅಂದೆ ಹಂಗೆ ಮಾತಾಡಿದ್ರೆ ಅಂತೇಳಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಸಾರಿ ಸಿಗ್ತೀನಿ.